ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಸೂಕ್ಷ್ಮ ಅರ್ಥಶಾಸ್ತ್ರದ ಎರಡು ಅಂಕದ ಪ್ರಶ್ನೆಗಳನ್ನು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡೋಣ. Micro economics BA first semester, ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಉಪಯುಕ್ತವಾಗುವಂತಹ ಮಾಹಿತಿ ಇದಾಗಿದೆ. ಹಾಗಾಗಿ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಸಂಭವನೀಯ ಪ್ರಶ್ನೆಗಳನ್ನು ಇಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಎರಡು ಅಂಕದ ಪ್ರಶ್ನೆಗಳು ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಎಂದರೇನು? ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆಯಲ್ಲಿ ವಿವಿಧ ಸಮತೋಲನ ಸ್ಥಿತಿಗಳ ನಡುವೆ ಸಂಭವಿಸುವ ಎಲ್ಲ ಬದಲಾವಣೆಗಳನ್ನು ಚಲನಾತ್ಮಕ ಸೂಕ್ಷ್ಮ ವಿಶ್ಲೇಷಣೆ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ಆರ್ಥಿಕ ವ್ಯವಸ್ಥೆಯ ಸಣ್ಣ ಸಣ್ಣ ಘಟಕಗಳ ಅಥವಾ ವಿಭಾಗಗಳನ್ನು ಕುರಿತು ಕೂಲಂಕುಷವಾಗಿ ಅಧ್ಯಯನ ಮಾಡುವುದೇ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದು ಕರೆಯುತ್ತಾರೆ. ಅಥವಾ ಒಂದು ಆರ್ಥಿಕತೆಯ ಒಂದು ಅಥವಾ ಕೆಲವು ಘಟಕಗಳನ್ನು ಕೂಲಂಕುಷವಾಗಿ ಅಧ್ಯಯನ ನಡೆಸುವ ಜ್ಞಾನಾಂಗವನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಸೂಕ್ಷ್ಮ ಅರ್ಥಶಾಸ್ತ್ರದ ಎರಡು ಮಿತಿಗಳು: ಅವಾಸ್ತವಿಕ ಕಲ್ಪನೆ, ದಾರಿ ತಪ್ಪಿಸುವ ಸಾಧ್ಯತೆ. ನಾಲ್ಕನೇ ಪ್ರಶ್ನೆ, ತುಷ್ಟಿಗುಣ ಎಂದರೇನು? ಮಾನವನ ಬಯಕೆಯನ್ನು ತೃಪ್ತಿಪಡಿಸುವ ವಸ್ತುವಿನ ಗುಣವನ್ನು ತುಷ್ಟಿಗುಣ ಎಂದು ಕರೆಯುತ್ತಾರೆ. ಅಥವಾ ಸರಕಿನಲ್ಲಿ ಅಡಕವಾಗಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಒಂದು ಗುಣ ಅಥವಾ ಶಕ್ತಿಗೆ ತುಷ್ಟಿಗುಣ ಎಂದು ಕರೆಯುತ್ತಾರೆ. ಅದೇ ರೀತಿ ಐದನೇ ಪ್ರಶ್ನೆ, ಅನುಭೋಗಿಯ ಅಧಿಕ ತೃಪ್ತಿ ಅರ್ಥವನ್ನು ತಿಳಿಸಿ. ಒಂದು ವಸ್ತುವನ್ನು ಕೊಳ್ಳಲು ಅನುಭೋಗಿ ಕೊಡಲು ತಯಾರಿರುವ ಹಣದ ಒಟ್ಟು ಮೊತ್ತ ಮತ್ತು ಅವನು ನೈಜವಾಗಿ ಕೊಟ್ಟ ಹಣದ ಮೊತ್ತಗಳ ನಡುವಿನ ವ್ಯತ್ಯಾಸವನ್ನು ಅನುಭೋಗಿಯ ಅಧಿಕ ತೃಪ್ತಿ ಎಂದು ಕರೆಯುತ್ತಾರೆ. ಅಥವಾ ಸೂಕ್ತ ಬೆಲೆ ಮತ್ತು ನೈಜ ಬೆಲೆ ಇವುಗಳ ನಡುವಿನ ವ್ಯತ್ಯಾಸವನ್ನು ಅನುಭೋಗಿಯ ಅಧಿಕ ತೃಪ್ತಿ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ, ಸೀಮಾಂತ ತುಷ್ಟಿಗುಣ ಎಂದರೇನು? ಒಂದು ಸರಕಿನ ಹೆಚ್ಚುವರಿ ಘಟಕವನ್ನು ಅನುಭೋಗಿಸಿದಾಗ ಆ ಹೆಚ್ಚುವರಿ ಘಟಕದಿಂದ ಲಭ್ಯವಾಗುವ ತುಷ್ಟಿಗುಣವೇ ಸೀಮಾಂತ ತುಷ್ಟಿಗುಣ ಎಂದು ಕರೆಯುತ್ತಾರೆ. ತುಷ್ಟಿಗುಣದ ಎರಡು ಲಕ್ಷಣಗಳನ್ನು ತಿಳಿಸಿ. ತುಷ್ಟಿಗುಣವು ಮಾನಸಿಕವಾದದ್ದು. ತುಷ್ಟಿಗುಣ ತೃಪ್ತಿಗಿಂತ ಭಿನ್ನ. ತುಷ್ಟಿಗುಣದ ಮಾಪನ ಅಸಾಧ್ಯ. ತುಷ್ಟಿಗುಣ ಸಾಪೇಕ್ಷವಾದದ್ದು ಎಂಬುದನ್ನು ಇಲ್ಲಿ ನಾವು ತಿಳಿಯಬೇಕಾಗ್ತದೆ. ಹಾಗಾಗಿ ಮುಂಬರುವ ಪರೀಕ್ಷೆಗಳಲ್ಲಿ ತುಷ್ಟಿಗುಣ ಎಂದರೇನು, ಅನುಭೋಗಿ ಅಧಿಕ ತೃಪ್ತಿ ಅರ್ಥವನ್ನು ತಿಳಿಸಿ, ಸೀಮಾಂತ ತುಷ್ಟಿಗುಣ ಎಂದರೇನು, ತುಷ್ಟಿಗುಣದ ಎರಡು ಲಕ್ಷಣಗಳನ್ನು ತಿಳಿಸಿ, ಇವುಗಳಲ್ಲಿ ಇವುಗಳ ಬಗ್ಗೆ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಸಾಧ್ಯತೆ ಹೆಚ್ಚಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಬೇಡಿಕೆ ಎಂದರೆ ಏನು? ಒಂದು ನಿರ್ದಿಷ್ಟ ಸಮಯದಲ್ಲಿ ಯಾವ ಬೆಲೆಯಲ್ಲಿ ಜನರು ಆ ವಸ್ತುವನ್ನು ಎಷ್ಟು ಪ್ರಮಾಣದಲ್ಲಿ ಕೊಳ್ಳುತ್ತಾರೆ ಎಂಬುದಕ್ಕೆ ಬೇಡಿಕೆ ಎಂದು ಕರೆಯುತ್ತಾರೆ. ಅಥವಾ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ಒಂದು ಗೊತ್ತಾದ ಬೆಲೆಯಲ್ಲಿ ಎಷ್ಟು ಪ್ರಮಾಣದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾನೆ ಎಂಬುದನ್ನು ಬೇಡಿಕೆ ಎಂದು ಕರೆಯುತ್ತಾರೆ. ಒಂಬತ್ತನೇ ಪ್ರಶ್ನೆ, ಪ್ರತಿನಿಧಾನ ಪರಿಣಾಮ ಎಂದರೇನು? ಸರಕುಗಳ ಬೆಲೆಗಳಲ್ಲಿ ಸಾಪೇಕ್ಷ ಬದಲಾವಣೆಗಳುಂಟಾದಾಗ ಅನುಭೋಗಿಯ ಕೊಳ್ಳುವಿಕೆಯಲ್ಲಾಗುವಂತಹ ಬದಲಾವಣೆಗಳನ್ನು ಪ್ರತಿನಿಧಾನ ಪರಿಣಾಮ ಎಂದು ಕರೆಯುತ್ತಾರೆ. ಅಂದರೆ ಒಂದು ವಸ್ತುವಿನ ಬೆಲೆಯಲ್ಲಿ ಏರಿಕೆಯಾದಾಗ, ಅಂದರೆ ಕಾಫಿ ಮತ್ತು ಟೀ ಎಂದು ತೆಗೆದುಕೊಳ್ಳೋಣ, ಕಾಫಿಯ ಬೆಲೆ ಹೆಚ್ಚಾದಾಗ ಟೀಯ ಬೇಡಿಕೆ ಹೆಚ್ಚಾಗುತ್ತದೆ. ಇದನ್ನು ಪ್ರತಿನಿಧಾನ ಪರಿಣಾಮ ಅಂತ ಹೇಳಬಹುದು. 10ನೇ ಪ್ರಶ್ನೆ, ಅರ್ಥಶಾಸ್ತ್ರದ ಪಿತಾಮಹ ಯಾರು? ಆಡಮ್ ಸ್ಮಿತ್ ಅರ್ಥಶಾಸ್ತ್ರದ ಪಿತಾಮಹರಾಗಿದ್ದಾರೆ. 11ನೇ ಪ್ರಶ್ನೆ, ಪೂರೈಕೆ ಎಂದರೇನು? ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮತ್ತು ನಿರ್ದಿಷ್ಟ ಬೆಲೆಯಲ್ಲಿ ಮಾರಾಟ ಮಾಡಲು ತರಲಾಗಿರುವ ಸರಕುಗಳ ಪ್ರಮಾಣವನ್ನು ಪೂರೈಕೆ ಎಂದು ಕರೆಯಲಾಗುತ್ತೆ, ಅಥವಾ ಮಾರಾಟಕ್ಕೆ ತರಲಾಗಿರುವ ವಸ್ತುಗಳ ಪ್ರಮಾಣವನ್ನು ಪೂರೈಕೆ ಎಂದು ಕರೆಯುತ್ತಾರೆ. ಅದೇ ರೀತಿ AVC ಮತ್ತು AFCಯನ್ನು ವಿಸ್ತರಿಸಿ ಬರೆಯಿರಿ. ಸರಾಸರಿ ಬದಲಾಗುವ ವೆಚ್ಚ, ಎವರೇಜ್ ವೇರಿಯಬಲ್ ಕಾಸ್ಟ್ ಆ್ಯಂಡ್ ಸರಾಸರಿ ಸ್ಥಿರ ವೆಚ್ಚ, ಎವರೇಜ್ ಫಿಕ್ಸ್ಡ್ ಕಾಸ್ಟ್. ಸೊ ಇದನ್ನು ವಿಸ್ತರಿಸಿ ಬರಿ ಅಂತಂದಾಗ ಇದನ್ನು ನಾವು ಏನು ಮಾಡಬೇಕಾಗತ್ತೆ? ವಿಸ್ತರಿಸಿ ಬರಿಬೇಕಾಗ್ತದೆ. ಸೊ ಹೀಗೆ ಬೇಡಿಕೆ ಎಂದರೇನು, ಪ್ರತಿನಿಧಾನ ಪರಿಣಾಮ ಎಂದರೇನು, ಅರ್ಥಶಾಸ್ತ್ರದ ಪಿತಾಮಹ ಯಾರು ತಿಳಿಸಿ, ಪೂರೈಕೆ ಎಂದರೇನು, AVC ಮತ್ತು AFCಗಳನ್ನು ವಿಸ್ತರಿಸಿ ಬರೆಯಿರಿ ಅಂತೇಳಿ ಪ್ರಶ್ನೆ ಬರಬಹುದು ಮುಂಬರುವ ಪರೀಕ್ಷೆಯಲ್ಲಿ. ಮುಂದಿನ ಪ್ರಶ್ನೆ, 13ನೇ ಪ್ರಶ್ನೆ, ಛೇದಕ ಅಥವಾ ಕತ್ತರಿಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು? ಸಂಬಂಧಿ ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಉಂಟಾದಾಗ ಒಂದು ನಿರ್ದಿಷ್ಟ ವಸ್ತುವಿನ ಬೇಡಿಕೆಯಲ್ಲಿ ಬದಲಾವಣೆ ಉಂಟಾಗುವುದನ್ನು ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದು ಕರೆಯಲಾಗುತ್ತೆ. ಅಂದರೆ ಈಗ ಉದಾಹರಣೆಗೆ ಎರಡು ವಸ್ತುಗಳಿದ್ದಾವೆ. ಒಂದು ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆದಾಗ ಇನ್ನೊಂದು ವಸ್ತುವಿನ ಬೇಡಿಕೆಯಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಅದನ್ನು ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಉತ್ಪಾದನಾಂಗ ಎಂದರೇನು? ಸರಕು ಮತ್ತು ಸೇವೆಯಲ್ಲಿ ಉತ್ಪಾದನೆಯಲ್ಲಿ ಸಂಪನ್ಮೂಲಗಳಾಗಿ ಬಳಸಲಾಗುವ ಯಾವುದೇ ವಸ್ತು ಮತ್ತು ಅಂಶವನ್ನು ಉತ್ಪಾದನಾಂಗ ಎಂದು ಕರೆಯುತ್ತಾರೆ. ಅದೇ ರೀತಿ ಮಾರಾಟ ವೆಚ್ಚ ಎಂದರೇನು? ಪ್ರಚಾರ, ಜಾಹೀರಾತು, ಪ್ರದರ್ಶನ ಮುಂತಾದವುಗಳ ಮೇಲೆ ಮಾಡಲಾಗುವ ವೆಚ್ಚವನ್ನು ಮಾರಾಟ ವೆಚ್ಚ ಎಂದು ಕರೆಯುತ್ತಾರೆ.
ಸೊ ಹೀಗೆ ಛೇದಕ ಅಥವಾ ಕತ್ತರಿ ಅಥವಾ ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು, ಉತ್ಪಾದನಾಂಗ ಎಂದರೇನು, ಮಾರಾಟ ವೆಚ್ಚ ಎಂದರೇನು, ಈ ಮೂರು ಪ್ರಶ್ನೆಗಳು ಮುಂಬರುವ ಪರೀಕ್ಷೆಗಳಲ್ಲಿ ಬರಬಹುದಾದಂತಹ ಸಂಭವನೀಯ ಪ್ರಶ್ನೆಗಳನ್ನು ಇಲ್ಲಿ ನಾನು ತಿಳಿಸಿಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಗಿಫನ್ರ ವಿರೋಧಾಭಾಸ ಎಂದರೇನು? ಕೆಳದರ್ಜೆಯ ಸರಕುಗಳ ಬೆಲೆಗಳು ಏರಿದಾಗ ಅವುಗಳ ಬೇಡಿಕೆ ಕಡಿಮೆಯಾಗದಿರುವ ಸನ್ನಿವೇಶವನ್ನು ಗಿಫನ್ರ ವಿರೋಧಾಭಾಸ ಎನ್ನಲಾಗುತ್ತದೆ. ಕೆಳದರ್ಜೆಯ ವಸ್ತುಗಳ ಬೆಲೆ ಏರಿಕೆಯಾದಾಗ ಜನರು ಉನ್ನತ ದರ್ಜೆಯ ವಸ್ತುಗಳನ್ನು ಮೇಲಿನ ವೆಚ್ಚವನ್ನು ಕಡಿಮೆಗೊಳಿಸಿ ಉಳಿದ ಆದಾಯದಲ್ಲಿ ಕೆಳದರ್ಜೆಯ ವಸ್ತುಗಳನ್ನು ಮೊದಲಿನಷ್ಟೇ ಕೊಳ್ಳಲು ಯತ್ನಿಸುತ್ತಾರೆ. ಉದಾಹರಣೆಗೆ ಅಕ್ಕಿ, ಜೋಳ, ನವಣೆ, ರಾಗಿ ಇತ್ಯಾದಿ ಇವೆಲ್ಲ ಕೆಳ ದರ್ಜೆಯ ಸರಕುಗಳಾಗಿವೆ. ಅದೇ ರೀತಿ 17ನೇ ಪ್ರಶ್ನೆ, ಏಕಸ್ವಾಮ್ಯ ಮಾರುಕಟ್ಟೆ ಎಂದರೇನು? ಮಾರುಕಟ್ಟೆಯಲ್ಲಿ ಒಬ್ಬನೇ ಉತ್ಪಾದಕನಿದ್ದು ಅವನು ಉತ್ಪಾದಿಸುವ ವಸ್ತುವಿಗೆ ಯಾವುದೇ ನಿಕಟ ಬದಲಿ ವಸ್ತು ಲಭ್ಯವಿರದಿದ್ದರೆ ಅದನ್ನು ಏಕಸ್ವಾಮ್ಯ ಎಂದು ಕರೆಯುತ್ತಾರೆ. ಅಥವಾ ಒಬ್ಬನೇ ಉತ್ಪಾದನಾಕಾರ ಒಂದು ವಸ್ತುವಿನ ಪೂರೈಕೆ ಮೇಲೆ ಸಂಪೂರ್ಣ ಹತೋಟಿ ಸಾಧಿಸಲಾಗಿರುವ ಮಾರುಕಟ್ಟೆಯನ್ನು ನಾವು ಏಕಸ್ವಾಮ್ಯ ಮಾರುಕಟ್ಟೆ ಅಂತ ಕರೀಬಹುದು. ಅದೇ ರೀತಿ 18ನೇ ಪ್ರಶ್ನೆ, ಔದಾಸೀನ್ಯ ರೇಖೆ ಎಂದರೇನು? ಒಂದೇ ಪ್ರಮಾಣದ ತೃಪ್ತಿ ನೀಡುವ ಎರಡು ಸರಕು ಅಥವಾ ವಸ್ತುಗಳ ಬೇರೆ ಬೇರೆ ಸಂಯೋಜನೆಗಳನ್ನು ಪ್ರತಿನಿಧಿಸುವ ರೇಖೆಯನ್ನು ಔದಾಸೀನ್ಯ ರೇಖೆ ಅಥವಾ ಉಪೇಕ್ಷಿತ ರೇಖೆ ಎಂದು ಕರೆಯುತ್ತಾರೆ. ಕೆಲಜನ ಸ್ವಾಮ್ಯ ಅಥವಾ ಅಲ್ಪಜನ್ಯ ಸ್ವಾಮ್ಯ ಅಥವಾ ಬಹುಜನ ಸ್ವಾಮ್ಯ ಎಂದರೇನು? ಕೆಲವೇ ಮಂದಿ ಮಾರಾಟಗಾರರ ನಡುವಿನ ಪೈಪೋಟಿಯನ್ನು ಕೆಲಜನ ಸ್ವಾಮ್ಯ ಎಂದು ಕರೆಯುತ್ತಾರೆ. ಒಂದು ವಸ್ತುವನ್ನು ಕೆಲವೇ ಜನ ಮಾರಾಟಗಾರರು ಮಾರುತ್ತಿರುವ ಸನ್ನಿವೇಶ ಇದಾಗಿರ್ತದೆ. ಇದನ್ನು ಕೆಲಜನ ಸ್ವಾಮ್ಯ ಎಂದು ಕರೆಯುತ್ತಾರೆ. ಅಂದರೆ ಕೆಲವೇ ಜನರ ಮಧ್ಯೆ ನಡೆಯುವ ಒಂದು ಪೈಪೋಟಿಯನ್ನು ನಾವು ಕೆಲಜನ ಸ್ವಾಮ್ಯ ಎಂದು ಕರೀಬಹುದು. ಇವುಗಳಲ್ಲಿ ಪ್ರಶ್ನೆ ಪರೀಕ್ಷೆಗೆ ಬರಬಹುದು. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ 20ನೇ ಪ್ರಶ್ನೆ, ಬೇಡಿಕೆ ಮುನ್ನಂದಾಜು ಎಂದರೆ ಏನು? ಬೇಡಿಕೆ ಮುನ್ನಂದಾಜು ಎಂದರೆ ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದು ವಸ್ತುವಿಗೆ ಲಭ್ಯವಾಗಬಹುದಾದ ಭವಿಷ್ಯದ ಬೇಡಿಕೆಯನ್ನು ಮುಂದಾಗಿ ಊಹಿಸುವುದಕ್ಕೆ ಅಥವಾ ಲೆಕ್ಕಾಚಾರ ಮಾಡುವುದಕ್ಕೆ ಬೇಡಿಕೆ ಮುನ್ನಂದಾಜು ಎಂದು ಕರೆಯುತ್ತಾರೆ. ಅಥವಾ ಭವಿಷ್ಯದಲ್ಲಿ ಉಂಟಾಗುವ ಬೇಡಿಕೆ ಬದಲಾವಣೆಗಳನ್ನು ಅಂದಾಜಿಸುವುದೇ ಬೇಡಿಕೆ ಮುನ್ನಂದಾಜು ಎಂದು ಕರೆಯುತ್ತಾರೆ. ಅದೇ ರೀತಿ 21ನೇ ಪ್ರಶ್ನೆ, ಉತ್ಪಾದನೆಯ ಅರ್ಥವನ್ನು ತಿಳಿಸಿ. ಯಾವುದೇ ಸರಕಿನಲ್ಲಿ ವಿನಿಮಯ ಮೌಲ್ಯ ಮತ್ತು ತುಷ್ಟಿಗುಣವನ್ನು ತುಂಬುವುದನ್ನು ಅಥವಾ ಸರಕು ಮತ್ತು ಸೇವೆಗಳ ಮತ್ತು ತುಷ್ಟಿಗುಣವನ್ನು ಹೆಚ್ಚಿಸುವ ಕ್ರಿಯೆಯನ್ನು ಉತ್ಪಾದನೆ ಎಂದು ಕರೆಯುತ್ತಾರೆ.
ಅದೇ ರೀತಿ ಮುಂದಿನ ಪ್ರಶ್ನೆ, ಸಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಎಂದರೇನು? ಸಾಕಷ್ಟು ದೊಡ್ಡ ಸಂಖ್ಯೆಯ ಸಣ್ಣ ಸಣ್ಣ ಮಾರಾಟಗಾರರು ವೈವಿಧ್ಯಮಯ ಆದರೆ ನಿಕಟ ಬದಲಿ ವಸ್ತುವನ್ನು ಮಾರಾಟ ಮಾಡುತ್ತಿರುವ ಕೈಗಾರಿಕೆಯೇ ಸಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಎಂದು ಕರೆಯುತ್ತಾರೆ. 23ನೇ ಪ್ರಶ್ನೆ, ಕ್ಯಾಬ್ ಡಗ್ಲಾಸ್ ಉತ್ಪಾದನಾ ಅನುಸರಣೆಯನ್ನು ತಿಳಿಸಿ. Q is equal to KLA C in bracket 1 minus A. Q ಅಂದರೆ ಉತ್ಪನ್ನ ಪ್ರಮಾಣ, ಸಿ ಅಂದರೆ ಬಂಡವಾಳ ಪ್ರಮಾಣ, ಎಲ್ ಅಂದರೆ ಶ್ರಮದ ಪ್ರಮಾಣ, ಕೆ ಮತ್ತು ಎ ಧನಾತ್ಮಕ ಸ್ಥಿರತೆಯನ್ನು ಪ್ರತಿನಿಧಿಸುತ್ತವೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಬೇಡಿಕೆ ಮುನ್ನಂದಾಜು ಎಂದರೇನು, ಉತ್ಪಾದನೆಯ ಅರ್ಥವನ್ನು ತಿಳಿಸಿ, ಸಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಎಂದರೇನು, ಕ್ಯಾಬ್ ಡಗ್ಲಾಸ್ ಉತ್ಪಾದನಾ ಅನುಸರಣೆಯನ್ನು ತಿಳಿಸಿ ಅಂಥೇಳಿ ಇವುಗಳಲ್ಲಿ ಕೂಡ ಪರೀಕ್ಷೆಗೆ ಪ್ರಶ್ನೆಗಳು ಬರುವ ಸಾಧ್ಯತೆ ಹೆಚ್ಚು ಪ್ರಮಾಣದಲ್ಲಿದೆ. ಆದ್ದರಿಂದ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಕೊಳ್ಳಿ. ಹಾಗಾಗಿ ಮುಂಬರುವ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಈ ಪ್ರಶ್ನೆಗಳು ಮಹತ್ವದ ಪ್ರಶ್ನೆಗಳಾಗಿರುತ್ತವೆ, ಇವುಗಳನ್ನು ತಿಳಿದುಕೊಳ್ಳಿ. ಹಾಗಾದರೆ ಈಗ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. 24ನೇ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು? ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು ಏಕರೂಪದ ವಸ್ತುವನ್ನು ಉತ್ಪಾದಿಸಿ ಮಾರಾಟ ಮಾಡುತ್ತಿದ್ದು, ಆ ವಸ್ತುವಿನ ಬೆಲೆಯು ಮಾರುಕಟ್ಟೆ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ನಿರ್ಧರಿಸಲ್ಪಡುತ್ತಿದ್ದರೆ ಅದನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದು ನಾವು ಕರೆಯಬಹುದು. ಅದೇ ರೀತಿಯಾಗಿ 25ನೇ ಪ್ರಶ್ನೆ, ಉತ್ಪಾದನಾ ವೆಚ್ಚ ಎಂದರೇನು? ವಸ್ತುವನ್ನು ಉತ್ಪಾದಿಸಿ ಮಾರಾಟ ಹಂತಕ್ಕೆ ತರುವವರೆಗೂ ಭರಿಸಬೇಕಾದ ಎಲ್ಲ ರೀತಿಯ ವೆಚ್ಚಗಳನ್ನು ಉತ್ಪಾದನಾ ವೆಚ್ಚ ಎಂದು ಕರೆಯುತ್ತಾರೆ. ಅಂದರೆ ಒಂದು ವಸ್ತು ಉತ್ಪಾದಿಸಲ್ಪಟ್ಟು ಮಾರಾಟದ ಹಂತದವರೆಗೆ ತರುವವರೆಗೂ ತಗುಲುವ ಎಲ್ಲ ರೀತಿಯ ವ್ಯಕ್ತ ಅವ್ಯಕ್ತ ವೆಚ್ಚ, ಹಣದ ವೆಚ್ಚ ಎಲ್ಲವನ್ನ ಇದು ಒಳಗೊಂಡಿರುತ್ತೆ. ಅದೇ ರೀತಿ 26ನೇ ಪ್ರಶ್ನೆ, ಸಾಲನಿಧಿ ಬಡ್ಡಿ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಸ್ವೀಡನ್ ದೇಶದ ಸುಪ್ರಸಿದ್ಧ ಅರ್ಥಶಾಸ್ತ್ರಜ್ಞ ನಟ್ ವಿಕ್ಷಲ್ ಅನ್ನೋರು ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಗೇಣಿ ಎಂದರೇನು? ಭೂಮಿಯನ್ನು ಉಪಯೋಗಿಸಿಕೊಂಡಿದ್ದಕ್ಕಾಗಿ ನೀಡಲಾಗುವ ಪ್ರತಿಫಲವನ್ನು ಗೇಣಿ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಉತ್ಪಾದನಾ ಬಿಂಬಕ ಅಥವಾ ಅನುಸರಣೆ ಎಂದರೇನು? ಉತ್ಪಾದನಾಂಗಗಳು ಮತ್ತು ಉತ್ಪಾದನೆ ನಡುವಿನ ಸಂಬಂಧವನ್ನು ತಿಳಿಸುವುದಕ್ಕೆ ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತಾರೆ. ಹಾಗಾಗಿ ಮುಂಬರುವ ಪರೀಕ್ಷೆಗಳಲ್ಲಿ ಈ ಎಲ್ಲ ಪ್ರಶ್ನೆಗಳಲ್ಲಿ ಪ್ರಮುಖವಾದ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೇನೆ. ಹಾಗಾಗಿ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಕೊಂಡು ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಿ ಎಂದು ಎಲ್ಲರಿಗೂ ತಿಳಿಸುತ್ತೇನೆ. ನನ್ನ ಚಾನಲ್ ಇಷ್ಟವಾಗಿದ್ದರೆ, ಸೊ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಸೊ ಹೀಗೆ ಮುಂಬರುವ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ವಿಷಯಗಳನ್ನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಹಾಗಾಗಿ ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಹೊಡೆದು ಸೊ ಬೇರೆಯವರಿಗೆ ಅದನ್ನು ಶೇರ್ ಮಾಡಿ. ಸೊ ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಮುಂಬರುವ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೆಲವು ವಿಷಯಗಳನ್ನು ನಾನು ಚರ್ಚೆ ಮಾಡಲಿದ್ದೇನೆ. ಧನ್ಯವಾದ.